ಹಾಯ್ ನಮಸ್ತೆ, welcome to Kamanabillu YouTube channel. ನಾನಿವತ್ತು ದೇವರಿಗೆ ಧೂಪನ ಹೇಗೆ ಮಾಡೋದು ಮನೆಯಲ್ಲಿ ಅಂತೇಳಿ ಹೇಳ್ಕೊಡ್ತಾ ಇದ್ದೀನಿ. ಇದು ಮನೆಯಲ್ಲೇ ಇರೋ ವಸ್ತುಗಳನ್ನು ಬಳಸಿ ನೈಸರ್ಗಿಕವಾಗಿ ಮಾಡ್ಬೋದು. ಇದರಿಂದ ಯಾವುದೇ ಅಲರ್ಜಿಗಳು ಆಗೋದಿಲ್ಲ. ಈಗ ನಾನು ಇಲ್ಲಿ 3-4 ದಿನ ಬಾಡಿಸಿರೋ ಅಂತಹದ್ದು ಪೂಜೆಗೆ ಬಳಸಿದ ಹೂವನ್ನು ತೊಗೊಂಡಿದ್ದೀನಿ. ಬೇವಿನ ಸೊಪ್ಪು ಹಾಕ್ಕೋಬೋದು, ತುಳಸಿ ಹಾಕ್ಕೋಬೋದು, ನಿಮ್ಗೆ ಏನೇ ನೈಸರ್ಗಿಕವಾಗಿ ಸಿಗೋದು ಬಳಸಿ. ಇಲ್ಲಿ ಪಚ್ಚಕರ್ಪೂರ ತೊಗೊಂಡಿದ್ದೀನಿ. ಇದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದು ಮಕ್ಕಳಿರೋ ಮನೆಯಲ್ಲಿ ಕಫಕ್ಕೋಸ್ಕರ ಬಳಸ್ತಾರೆ ಇದನ್ನು. ಇದ್ರ ವಾಸನೆ ತುಂಬ ಚೆನ್ನಾಗಿರುತ್ತೆ. ಈಗ ಇಲ್ಲಿ ನಾನು ಸಪ್ಪೆ ತುಪ್ಪ ತೊಗೊಂಡಿದ್ದೀನಿ. ಇದು ಪೂಜೆಗಂತಲೇ ಕಾಯಿಸಿರೋದು. ಇದರಲ್ಲಿ ಯಾವುದನ್ನೇ ಹಾಕಿಲ್ಲ, ಬರೀ ಬೆಣ್ಣೆ ಹಾಕಿ ಕಾಯಿಸಿಟ್ಟಿರೋ ಅಂಥದ್ದು. ಈಗ ಗೋಮೂತ್ರ ತೊಗೊಂಡಿದ್ದೀನಿ. ಇದು ಗೋಮೂತ್ರನ ನೀವು ಮನೆಯಲ್ಲೇ ಸ್ಟೋರ್ ಮಾಡಿಟ್ಕೊಂಡಿದ್ರೆ ಓಕೆ. ಸ್ಟೋರ್ ಮಾಡಿ ಇಟ್ಕೋಬೇಕಾದ್ರೆ ಸ್ವಲ್ಪ ಕರ್ಪೂರ ಹಾಕಿ ಅದನ್ನು ಹಾಕಿಟ್ಟಿರಿ. ಸಾಂಬ್ರಾಣಿ ಇದು ಬಿಳಿ ಸಾಸಿವೆ ಅಂತೇಳಿ ಇವೆಲ್ಲವೂ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ನೀವು ಬಳಸ್ಕೊಂಡು ನೀವು ಹೇಗೆ ಧೂಪನ ಮಾಡ್ಬೋದು ಅಂತೇಳಿ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಹೂವು ಫಸ್ಟ್ ತೊಗೊಂಡಿದ್ದೀನಿ. ಇಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಈ ಮಿಕ್ಸಿಗೆ ಜಾರಿಗೆ ಹಾಕೊಂಡ್ಮೇಲೆ ಇದಕ್ಕೆ ನಾವು ಇದ್ರೊಳಗಡೆ ಪಚ್ಚಕರ್ಪೂರನ ಪುಡಿ ಮಾಡಿ ಹಾಕ್ತಾಯಿದ್ದೀನಿ, ಬಿಳಿ ಸಾಸಿವೆ ಹಾಕ್ತಾಯಿದ್ದೀನಿ, ಆಮೇಲೆ ಸಾಂಬ್ರಾಣಿ ಹಾಕ್ತಾಯಿದ್ದೀನಿ. ಇವೆಲ್ಲವನ್ನು ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಅದು ಈ ಹದಕ್ಕೆ ಬರೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು ಸಪ್ಪೆ ತುಪ್ಪ ಎತ್ತಿಟ್ಕೊಂಡಿದ್ದನ್ನು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಒಂದು 2-3 ಸ್ಪೂನ್ ಹಾಕ್ಕೊಳ್ಳಿ. ಈಗ ಗೋಮೂತ್ರನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಗೋಮೂತ್ರ ನೈಸರ್ಗಿಕವಾಗಿ ನಮಗೆ ಆರೋಗ್ಯನ ವೃದ್ಧಿ ಮಾಡುತ್ತೆ. ಇದು ಯಾವಾಗಲೂ ಮನೆಗಳಲ್ಲಿ ನೀವು ಸ್ಟೋರ್ ಮಾಡಿಟ್ಕೊಂಡಿದ್ರೆ ತುಂಬ ಒಳ್ಳೆಯದು ಗೋಮೂತ್ರನ. ಇದು ಎಲ್ಲದಕ್ಕೂ ನಾವು ಸೂತ್ಕದ ಸಮಯದಲ್ಲಿ ನಾವು ಉಪಯೋಗಿಸ್ತೀವಿ. ಆಮೇಲೆ ಮಕ್ಕಳಿಗೆ ಇದು ಅಟ್ಲೀಸ್ಟ್ ಒಂದು ಲೋಟದಲ್ಲಿ ಹಾಕಿ ಗೋಮೂತ್ರನ ಇಟ್ಟರು ಚೆನ್ನಾಗಿರುತ್ತೆ. ಈಗ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ಇದನ್ನು ತುಂಬ ಬಿಸಿಲಿದ್ರೆ 2-3 ದಿನ ಒಣಗಿಸಿ, ಇಲ್ಲಾಂದರೆ 2 ದಿನ ಸಾಕು. ಈಗ ಇದನ್ನು ಪೂಜೆ ಮಾಡಬೇಕಾದ್ರೆ ಒಂದು ಕರ್ಪೂರ ಇಟ್ಟು ಅದ್ರ ಮೇಲೆ ನೀವು ದೀಪನ ಹಚ್ಚಿಬಿಟ್ಟು ಪೂಜೆ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.